ಕೋಮುವಾದ ಬೇಡವೇ ಬೇಡ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಕೋಮುವಾದ ಬೇಡವೇ ಬೇಡ.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು 142ನೇ ಆರ್ಟಿಕಲ್ನಿಂದ ಒಂದು ಜಡ್ಜ್ಮೆಂಟ್ ಆಗಿದೆ. ಅದನ್ನು ವಿರೋಧವಾಗಿ ಧನಕರ್ ವೈಸ್ ಪ್ರೆಸಿಡೆಂಟ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟಿಗೆ ಧನಕರ್ ಅವರು ಗೌರವ ಕೊಡದೇ ಇದ್ದಾಗ ಡೆಮಾಕ್ರಸಿಗೆ ಎಲ್ಲಿ ಗೌರವ ಕೊಡ್ತಾರೆ?
ಭಯೋತ್ಪಾದನೆ ಕೃತ್ಯ ನಡೆದಾಗೆಲ್ಲ ಅದರ ಹಿಂದೆ ಮುಂದೆ ಚುನಾವಣೆಗಳಿರ್ತದೆ. ಚುನಾವಣೆ ಇರುವಾಗಲೇ ಈ ಭಯೋತ್ಪಾದನೆ ಕೃತ್ಯಗಳು ನಡೀತಾ ಇದೆ.
ಶಾಸಕಾಂಗ ಕೆಟ್ಟೋಗಿದೆ, ಕಾರ್ಯಾಂಗ ಕೆಟ್ಟೋಗಿದೆ, ಈಗಿರೋದೊಂದೇ ಜುಡಿಷಿಯರಿ. ಆ ಜುಡಿಷಿಯರಿ ಕೆಟ್ಟೋಗ್ತಾ ಇದೆ. ಈಗ ರಾಜ್ಯಪಾಲರು, ಪ್ರೆಸಿಡೆಂಟು ಒನ್ ಸೈಡೆಡ್ ಆಗಿದೆ. ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮಗೆ ಸ್ವತಂತ್ರ ಬಂದು 75 ವರ್ಷ ಆಯಿತು. 75 ವರ್ಷ ಹಿಂದೆರಡು ಕೂಡ ವಕೀಲರು ಪ್ರೊಟೆಸ್ಟ್ ಮಾಡಿದ್ದಾರೆ ಸ್ವತಂತ್ರಕ್ಕೋಸ್ಕರಾಗಿ. 75 ವರ್ಷ ಆದ ನಂತರ ಕೂಡ ವಕೀಲರು ಸಂವಿಧಾನ ರಕ್ಷಣೆಗೋಸ್ಕರಾಗಿ, ನ್ಯಾಯಾಂಗ ರಕ್ಷಣೆಗೋಸ್ಕರಾಗಿ ಪ್ರೊಟೆಸ್ಟ್ ಮಾಡ್ತಾಯಿದ್ವಿ. ಈಗ ಏನಾಗಿದೆ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು 142ನೇ ಆರ್ಟಿಕಲ್ನಿಂದ ಒಂದು ಜಡ್ಜ್ಮೆಂಟ್ ಆಗಿದೆ. ಅದನ್ನು ವಿರೋಧವಾಗಿ Dhankhar vice president, Lok Sabha chairman ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಒಂದು ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಭಾಳ ಡೇಂಜರಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, 140 ಆರ್ಟಿಕಲ್ನಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನ ಒಂದು ಕಾಮೆಂಟ್ ಮಾಡುವಾಗ ಒಂದು ವರ್ಡ್ ಹೇಳಿದ್ದಾರೆ, ಇದು ನ್ಯೂಕ್ಲಿಯರ್ ಮಿಸೈಲ್ ಅಂತ ಹೇಳಿದ್ದಾರೆ. ಅದು against the constitution, against the rule of law, ಆ ಡೆಮಾಕ್ರಸಿಗೆ ಎಗನೆಸ್ಟ್ ಆಗಿದೆ. ಸುಪ್ರೀಂ ಕೋರ್ಟಿಗೆ ಧನಕರ್ ಅವರು ಗೌರವ ಕೊಡದೇ ಇದ್ದಾಗ ಡೆಮಾಕ್ರಸಿಗೆ ಎಲ್ಲಿ ಗೌರವ ಕೊಡ್ತಾರೆ? ಆದ್ದರಿಂದ ನಾವು ವಕೀಲರೆಲ್ಲರೂ ಕೂಡ ಹೋರಾಟ ಮಾಡ್ತಾಯಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡಬೇಕಂತ, ಡೆಮಾಕ್ರಸಿನ ಉಳಿಸ್ಬೇಕಂತ. ಈಗಾಗಲೇ ಪ್ರಜಾಪ್ರಭುತ್ವಕ್ಕೆ 3 ಪಿಲ್ಲರ್ಸ್: ಕಾರ್ಯಾಂಗ, ನ್ಯಾಯಾಂಗ, ಲೆಗಿಸ್ಲೇಟಿವ್. ಇದರಲ್ಲಿ ನ್ಯಾಯಾಂಗ ಈಗಾಗಲೇ ಶಾಸಕಾಂಗ ಕೆಟ್ಟೋಗಿದೆ, ಕಾರ್ಯಾಂಗ ಕೆಟ್ಟೋಗಿದೆ, ಈಗಿರೋದೊಂದೇ ಜುಡಿಷಿಯರಿ. ಆ ಜುಡಿಷಿಯರಿ ಕೆಟ್ಟೋಗ್ತಾ ಇದೆ. ಈಗ ರಾಜ್ಯಪಾಲರು, ಪ್ರೆಸಿಡೆಂಟು ಒನ್ ಸೈಡೆಡ್ ಆಗಿದ್ದಾರೆ. ಯಾರೇ ಆಗಲಿ, ಒಂದು ಸತಿ ಗವರ್ನರ್ ಆಗಲಿ, ವೈಸ್ ಪ್ರೆಸಿಡೆಂಟ್ ಆಗಲಿ, ಪ್ರೆಸಿಡೆಂಟ್ ಆಗಲಿ, ಯಾವುದೇ ಪಾರ್ಟಿಯಲ್ಲಾಗಲಿ, ಒಂದು ಸತಿ ಪ್ರೆಸಿಡೆಂಟ್ ಆದರೆ they are equal distant for the all the parties, whether ruling or opposite parties. So ಆದರೆ ಇಲ್ಲಿಲ್ಲ, ಇವರು ಒನ್ ಸೈಡೆಡ್ ಆಗಿದ್ದಾರೆ. ಇದು ಕಾನೂನಿಗೆ ವಿರುದ್ಧವಾಗಿದೆ. ಗವರ್ನರ್ ರವಿ, ಚೆನ್ನೈನ ಗವರ್ನರ್ ರವಿ ಅವರು ವಿಧಾನಸೌಧ ಒಂದು ಆ್ಯಕ್ಟ್ ಹೋದರೆ, ಬಿಲ್ಸ್ ಹೋದರೆ ಅದನ್ನು ಕನ್ಸೆಂಟ್ ಮಾಡಬೇಕು, ಕಲ್ಚರಿಗೆ ಕಾಮನಾಗಿ ಕನ್ಸೆಂಟ್ ಮಾಡಬೇಕು. ಆದರೆ ಒಪ್ಪಿಗೆ ಕೊಡದೆ ಸುಪ್ರೀಂ ಕೋರ್ಟ್ ಕೊಟ್ಟು 1 ತಿಂಗಳು, 4 ತಿಂಗಳು, 1 ವರ್ಷ ಮಾಡಿದ್ದಾರೆ. ಅದು ವಿರುದ್ಧ, ಸಂವಿಧಾನಕ್ಕೆ ವಿರುದ್ಧ. ಅದರಿಂದ ವಕೀಲರು ಆಲ್ ಇಂಡಿಯಾ ಲಾಯರ್ಸ್ ಒಂದು ಪ್ರೊಟೆಸ್ಟ್ ಮಾಡ್ತಾ ಅಂತ ಹೇಳ್ತಾರೆ.
ಇಡೀ ದೇಶದಲ್ಲಿ ಕಾಶ್ಮೀರದಲ್ಲಿ ನಡೆದಂಥ ಭಯೋತ್ಪಾದನೆ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಪ್ರತಿಭಟನೆ ಮತ್ತು ಖಂಡನೆ ವ್ಯಕ್ತ ಆಗ್ತಾ ಇದೆ. ಅಖಿಲ ಭಾರತ ವಕೀಲರ ಒಕ್ಕೂಟ ಈ ಭಯೋತ್ಪಾದನಾ ಕೃತ್ಯವನ್ನು ಮೊಟ್ಟ ಮೊದಲನೇದಾಗಿ ತೀವ್ರವಾಗಿ ಖಂಡಿಸ್ತದೆ. ಇಡೀ ದೇಶದಲ್ಲಿ ಭಯೋತ್ಪಾದನೆಯನ್ನು ನಿಗ್ರಹಿಸೋದ್ರಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅನ್ನೋದು ಇದು ತೋರಿಸ್ತಾ ಇದೆ. ಕಾಶ್ಮೀರದಲ್ಲಿ ನಾವೇನೋ ಜಾದೂ ಮಾಡಿದ್ದೀವಿ ಅಂತೇಳಿ ಮೋದಿ ಸರ್ಕಾರ ಎಲ್ಲ ಕಡೆಗೂ ಪ್ರಚಾರ ಮಾಡ್ತಾ ಇದೆ. ಭಯೋತ್ಪಾದನೆ ನಿಗ್ರಹ ಆಗ್ತಾ ಇದೆ, ಅಲ್ಲಿ ನಾರ್ಮಲ್ ಆಗಿದೆ ಎಲ್ಲ ಅಂಥೇಳಿ ಸಾಕಷ್ಟು ಪ್ರಚಾರ ಮಾಡ್ತಾ ಇದೆ. ಆದರೆ 2014ರಿಂದ ಈಚೆಗೆ ಎಷ್ಟು ಭಯೋತ್ಪಾದನಾ ಕೃತ್ಯಗಳು ನಡೆದಿದೆ ಅನ್ನುವಂಥದ್ದನ್ನು ಅಂಕಿ ಸಂಖ್ಯೆಗಳ ಮೂಲಕ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ನಡೀತಾ ಇದೆ. 2014ರಿಂದ ಈಚೆಗೆ ದೊಡ್ಡ ಮಟ್ಟದ ಭಯೋತ್ಪಾದನೆ ಇಡೀ ದೇಶದಲ್ಲಿ ನಡೀತಾ ಇದೆ. ಅದು ಯಾವುದೇ ರೀತಿಯ ಭಯೋತ್ಪಾದನೆ ಆಗಿರಲಿ, ಅದನ್ನು ಇಡೀ ದೇಶದ ನಾಗರಿಕರು ಒಕ್ಕೊರಲಿನಿಂದ ಖಂಡಿಸಬೇಕು, ವಿರೋಧಿಸಬೇಕು. ಭಯೋತ್ಪಾದನೆಯನ್ನು ನಿಗ್ರಹ ಮಾಡುವಂತಹ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ. ಕೇಂದ್ರ ಸರ್ಕಾರ ಭಯೋತ್ಪಾದನೆ ಕೃತ್ಯ ನಡೆದಾಗೆಲ್ಲ ಅದರ ಹಿಂದೆ ಮುಂದೆ ಚುನಾವಣೆಗಳಿರ್ತದೆ. ಚುನಾವಣೆ ಇರುವಾಗಲೇ ಈ ಭಯೋತ್ಪಾದನೆ ಕೃತ್ಯಗಳು ನಡೀತಾ ಇದೆ. ಇದರ ಹಿಂದಿನ ಮರ್ಮ ಏನು ಅಂತೇಳಿ ನಾಗರಿಕರು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಅಖಿಲ ಭಾರತ ವಕೀಲರ ಒಕ್ಕೂಟ ಭಯೋತ್ಪಾದನೆ ಕೃತ್ಯವನ್ನು ಮಾತ್ರ ಖಂಡಿಸಲ್ಲ, ಭಯೋತ್ಪಾದನೆಯನ್ನು ನಿಗ್ರಹ ಮಾಡೋದ್ರಲ್ಲಿ, ನಿಯಂತ್ರಣ ಮಾಡೋದ್ರಲ್ಲಿ ಅದು ನಡೀದೇ ಇರೋ ಥರ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕಾಗಿತ್ತಲ್ಲ ಕೇಂದ್ರ ಸರ್ಕಾರ, ಭದ್ರತಾ ವ್ಯವಸ್ಥೆಯನ್ನು ಇನ್ನಷ್ಟು ಬಿಗಿಗೊಳಿಸಬೇಕಾಗಿತ್ತಲ್ಲ. ಆ ಭದ್ರತಾ ಲೋಪ ಆಗಿದೆ ಅಂತೇಳಿ ನಿನ್ನೆ ನಡೆದಂತಹ ಸಭೆಯಲ್ಲಿ ಕೇಂದ್ರ ಸರ್ಕಾರವೇ ಒಪ್ಕೊಂಡಿದೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ದ್ವೇಷ ಬಿತ್ತೋದನ್ನು ಬಿಟ್ಟು ಕೇಂದ್ರ ಸರ್ಕಾರ, BJP ದ್ವೇಷ ಬಿತ್ತೋದನ್ನು ಬಿಟ್ಟು ಇಡೀ ದೇಶದ ಐಕ್ಯತೆ, ಸಮಗ್ರತೆ ಮತ್ತು ಕೋಮು ಸೌಹಾರ್ದತೆಯ ಏನಿದೆ ನಮ್ಮ ದೇಶದಲ್ಲಿ ಅದನ್ನು ಉಳಿಸ್ಕೊಂಡೋಗೋದಕ್ಕೆ ಬೇಕಾದಂಥ ರೀತಿಯಲ್ಲಿ ಜನ ಸನ್ನದ್ಧರಾಗಿದ್ದಾರೆ. ಕೇಂದ್ರ ಸರ್ಕಾರ ಈ ರೀತಿಯ ವಿಚಾರಗಳನ್ನು ದ್ವೇಷ ಬಿತ್ತೋದಕ್ಕೆ ಬಳಸ್ಕೋಬಾರ್ದು, ಇದು ಸರಿಯಾದಂಥ ಕ್ರಮ ಅಲ್ಲ, ಇದನ್ನು ತೀವ್ರವಾಗಿ ಖಂಡಿಸ್ತದೆ AILU ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಬಯಸ್ತೇನೆ.
ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಈ ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಈ ದೇಶದ ಸಂವಿಧಾನವು ಕೊಟ್ಟಂತಹ ಅಧಿಕಾರವನ್ನು ಸದುಪಯೋಗಪಡಿಸ್ಕೋಬೇಕು ಅಂತ ಹೇಳಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ನ್ಯಾಯಾಂಗದ ಮೇಲೆ ಆಗ್ತಾ ಇರುವಂಥ ದಾಳಿಗಳನ್ನು ಖಂಡಿಸಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಒಂದು, ಈ ದೇಶದಲ್ಲಿ ಸಂವಿಧಾನವೇ ಸರ್ವೋಚ್ಚ ಆಗಿರೋದ್ರಿಂದ ಸಂವಿಧಾನ ಎಲ್ಲೆಲ್ಲಿ ವೈಲೇಷನ್ ಆಗುತ್ತೋ, ಸಂವಿಧಾನವನ್ನು ಎಲ್ಲೆಲ್ಲಿ ಉಲ್ಲಂಘನೆಯನ್ನು ಮಾಡ್ತಾರೋ ಆವಾಗ ಸರ್ವೋಚ್ಚ ನ್ಯಾಯಾಲಯ ಅದನ್ನು ಸರಿಪಡಿಸುವಂತಹ ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡುವಂಥ ಕೆಲಸ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಮಾಡ್ತಾ ಇದೆ. ಹಾಗಾಗಿ ಆ ಸರ್ವೋಚ್ಚ ನ್ಯಾಯಾಲಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ತಮಿಳುನಾಡಿನ ಗವರ್ನರು ಸುಮಾರು ಕಡತಗಳನ್ನು ತಿಂಗಳಾನುಗಟ್ಟಲೆ ತಮ್ಮ ಕಚೇರಿಯಲ್ಲಿ ಇಟ್ಕೊಂಡು ಕಡತಗಳನ್ನು ವಾಪಸ್ ಕಳಿಸದೇ ಇರುವಂಥದ್ದು ಇದು ಸಂವಿಧಾನ ವಿರೋಧಿ ಕೃತ್ಯ ಅಂತ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಆ ಹೇಳಿಕೆಯನ್ನು, ಆ ಒಂದು ತೀರ್ಪನ್ನು ಕೊಡೋದ್ರ ಮುಖಾಂತರ ಆ ಟೈಮ್ ಬೌಂಡನ್ನು ಫಿಕ್ಸ್ ಮಾಡಿ 3 ತಿಂಗಳದ ಒಳಗಡೆ ಎಲ್ಲ ಕಡತಗಳನ್ನು ಸರ್ಕಾರಕ್ಕೆ ಕಳಿಸ್ಬೇಕು, ಸಹಿ ಮಾಡಿ ಕಳಿಸ್ಬೇಕು ಅಂತ ಹೇಳಿ ಇವತ್ತು ರಾಜ್ಯಪಾಲರಿಗೆ ನಿರ್ದೇಶನವನ್ನು ಇವತ್ತು ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರುವಂಥದ್ದು. ಅದರ ಜೊತೆ ಜೊತೆಗೆ ನೆನೆ ಇವತ್ತು ರಾಷ್ಟ್ರಪತಿಗಳ ಅಂಗಣದಲ್ಲಿರುವಂತಹ ಕಡತಗಳಿಗೂ ಕೂಡ ನಿರ್ದಿಷ್ಟ ಕಾಲಮಿತಿಯನ್ನು ಇವತ್ತು ಸರ್ವೋಚ್ಚ ನ್ಯಾಯಾಲಯ ನಿಗದಿ ಮಾಡಿರುವಂಥದ್ದು. ಅದರಲ್ಲಿ ತಪ್ಪೇನೂ ಇಲ್ಲ. ಸಂವಿಧಾನಾತ್ಮಕವಾಗಿ ಇವತ್ತು ಏನೆಲ್ಲ ಆಗಬೇಕಾಗಿತ್ತು, ಸಂವಿಧಾನಾತ್ಮಕವಾಗಿ ಯಾವ ರೀತಿ ನಾವು ಇವತ್ತು ಕಾರ್ಯಚಟುವಟಿಕೆಗಳನ್ನು ರಾಷ್ಟ್ರಪತಿಗಳಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳಾಗಿರ್ಬೋದು. ಆದರೆ ಇವತ್ತು ಆಗ್ತಾ ಇರುವಂಥದ್ದೇನು, ಈಗಾಗಲೇ ಯಾರು ಆಡಳಿತ ಪಕ್ಷದ ಏಜೆಂಟ್ರಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಇವತ್ತು ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ಕೊಂಡು ಇವತ್ತು ಅವರು ಈ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನವನ್ನು ಜಾರಿ ಮಾಡಲಿಕ್ಕೆ ಪೂರಕವಾಗಿ ಅವರು ಕೆಲಸ ಮಾಡಬೇಕು ಹೊರತು ಆಡಳಿತ ಪಕ್ಷದ ಬಾಲಂಗೋಚಿಗಳಾಗಿ ಇವತ್ತು ಕೆಲಸ ಮಾಡಬಾರ್ದು ಅಂತ ಹೇಳಿ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಈ ರೀತಿ ತೀರ್ಪುಗಳನ್ನು ಕೊಟ್ಟಾಗ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಬೆಂಬಲವಾಗಿ ಇವತ್ತು ನಿಲ್ಲಬೇಕಾಗುತ್ತೆ.
ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ ನಡೆದ ಘಟನೆ ಭಾರಿ ಹಿಂಸಾತ್ಮಕವಾಗಿದೆ. ಜನಸಾಮಾನ್ಯರು ಸುಮಾರು 26 ಜನ ಅಲ್ಲಿ ಉಗ್ರಗಾಮಿಗಳ ಹತ್ಯೆ ಮಾಡಿದ್ದಾರೆ. ಅವರನ್ನು ಶೀಘ್ರವಾಗಿ ಬಂಧಿಸಿ ಗಲ್ಲು ಶಿಕ್ಷೆ ನೀಡಬೇಕಂತೇಳಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಜಮ್ಮು ಕಾಶ್ಮೀರ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.